ಈಗಿರ್ತಕ್ಕಂಥ ಗೌರ್ಮೆಂಟ್ ಬಂದ 2.5 ವರ್ಷ ಆಯಿತು. ಇನ್ನೂ ಒಂದು ಯಾವುದೇ ರೀತಿ ಇರ್ತಕ್ಕಂಥ ನೋಟಿಫಿಕೇಶನ್ಗಳಿಲ್ಲ. 2.85 ಲಕ್ಷ ನೋಟಿಫಿಕೇಶನ್ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆ ಒಳಗೆ ಹೊರಡಿಸಿ 2.5 ವರ್ಷಕ್ಕಿಂತ ಜಾಸ್ತಿ ಆಯಿತು. ಆಡಳಿತ ಸರ್ಕಾರ ಇನ್ನೂವರೆಗೂ ಯಾವುದೇ ಒಂದು ನೋಟಿಫಿಕೇಶನ್ ಮಾಡಿಲ್ಲ. ರಾಜ್ಯದೊಳಗಿರ್ತಕ್ಕಂಥ ಎಷ್ಟೋ ಜನ ನಿನ್ನೆ ಬೀದಿಗೆ ಬಂದ ಹೋರಾಟವನ್ನು ಮಾಡಬೇಕಾಯ್ತು. ನಮ್ಮ ಒಂದು ಹಕ್ಕನ್ನ ನಾವು ಪಡ್ಕೊಳ್ಳೋಕ ಬೀದಿಗೆ ಬಂದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಎದುರಾಗೈತಂದ್ರ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಏನ್ ಮಾಡಕತ್ತೀರಿ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರ್ತೈತಿ. ಯಾಕಂದ್ರ ನೀವು ಜನತೆ ಮ್ಯಾಗ ಹೆಸರು ಹೇಳ್ಕೊಂಡ ಜನತೆಗಳಿಗೆ ಆಸೆ ಆಮಿಷಗಳನ್ನ ಒಡ್ಡಿ ಅಧಿಕಾರಕ್ಕೆ ಬಂದಿರಿ. ಅಧಿಕಾರಕ್ಕೆ ಬಂದಿರಿ, ಆದ್ರ ಆ ಅಧಿಕಾರವನ್ನ ಸರಿಯಾದ ರೀತಿ ಉಪಯೋಗ ಆಗ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಯಾಕಂದ್ರ ಯಾವುದೇ ರೀತಿ ಒಂದು ನೋಟಿಫಿಕೇಶನ್ಗಳು ಇಲ್ಲ ಇನ್ನುವರೆಗೂ ಕೂಡ. ನೀವು ಯಾವಾಗ ಅಧಿಕಾರಕ್ಕೆ ಬಂದಿರಿ, ಅಧಿಕಾರ ಬಂದಾಗ ಹಿಡ್ಕೊಂಡು ಇಲ್ಲಿವರೆಗೂ ಒಂದು ನೋಟಿಫಿಕೇಶನ್ಗಳು ಆಗೇ ಇಲ್ಲ. ರಾಜ್ಯದೊಳಗೆ ಎಷ್ಟೋ ಲಕ್ಷಾಂತರ ಯುವ ಜನತೆ ಇವತ್ತು ಕಾಲಾಗತ್ತ, ನಾಳೆ ಕಾಲಾಗತ್ತ, ಇವತ್ತು ನೋಟಿಫಿಕೇಶನ್ ಆಗ್ತಾವು ಅಥವಾ ಇನ್ನೊಂದು ವಾರ ಬಿಟ್ಟು ನೋಟಿಫಿಕೇಶನ್ ಆಗ್ತಾವ ಅಂತಕ್ಕಂಥ ಒಂದು ಭರವಸೆ ಮೇಲನ ಇಲ್ಲಿವರೆಗೂ ಕಾಲ ಕಳೀತಾ ಬಂದದ್ದು. ಎಷ್ಟೋ ಜನ ಬಿಜಾಪುರ, ಧಾರವಾಡ, ಬೆಂಗಳೂರು, ಕಲಬುರಗಿ, ಜಮಖಂಡಿ ಇದೇ ರೀತಿ ಹಲವಾರು ಕಡೆ ವಿದ್ಯಾರ್ಥಿಗಳು ಯಾವ್ದಾದ್ರು ಒಂದು ಜಾಬ್ ನೋಟಿಫಿಕೇಶನ್ ಆಕತಿ ಅಂತಕ್ಕಂಥ ಒಂದು ಭರವಸೆ ಮೇಲೆ ಇನ್ನುವರೆಗೂ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಆದ್ರೂ ಕೂಡ ಇನ್ನೂ ಓದಾಕತ್ತಾರ. ಅಂತವರ ಒಂದು ಗೋಳ ನಿಮ್ಗೆ ಯಾವತ್ತೂ ಕೂಡ ಅರ್ಥ ಆಗೋದಿಲ್ಲ. ಯಾಕಂದ್ರೆ ನಿಮ್ಮ ಮಕ್ಕಳು, ನೀವು MLA ಆಗಿ ಸತ್ರಿ ಅಂದ್ರ ನಂತರ ನಿಮ್ಮ ಮಕ್ಕಳು MLA ಆಗ್ಬೇಕು. ನಿಮ್ಮ ಮಕ್ಕಳು ಯಾರು ಈ ಒಂದು ನೌಕರಿ ಆಸೆ ಆಗಲಿ ನೌಕರಿನ ಬರೆಯೋದಕ್ಕ ಪರೀಕ್ಷೆಗಳಿಗೆ ಬರೋದಿಲ್ಲ. ಯಾಕಂದ್ರೆ ನಿಮ್ಮ ಮಕ್ಕಳು ಐಷಾರಾಮಿ ಜೀವನ ಸಾಗಿಸ್ತಿರ್ತಾರ. ಇಲ್ಲಿರ್ತಕ್ಕಂಥ ಮಿಡಲ್ ಕ್ಲಾಸ್ ಜನತೆಯ ಮತ್ತ ಸಣ್ಣ ಪುಟ್ಟ ಜನತೆಯ ಒಂದು ಆಸೆ ಏನಂಬುದು ಏನು ಅಂತಕ್ಕಂಥದ್ದು ನಿಮ್ಗೆ ಅರ್ಥನೂ ಆಗೋದಿಲ್ಲ. ನೋಡ್ರಿ, ರಾಜ್ಯದ ಜನತೆಯ ಮನಸ್ಸು ಬದಲ ಆಗೋಕ್ಕಿಂತ ಮುಂಚೆ ಈ ಒಂದು 2-3 ಸಾರಿ ಹೋರಾಟ ಆಗಿರ್ತಕ್ಕಂಥದ್ದು, ಇನ್ನ ಇದಕ್ಕಿಂತ ಒಂದು ದೊಡ್ಡ ಮಟ್ಟಿಗೆ ಹೋರಾಟ ಆಗೋದನ್ನ ತಪ್ಪಿಸ್ಬೇಕಂದ್ರ ನೀವು ಆದಷ್ಟು ಬೇಗ ನೋಟಿಫಿಕೇಶನ್ ಅನ್ನ ಮಾಡಲೇಬೇಕು. ಯಾಕಂದ್ರ ನೋಟಿಫಿಕೇಶನ್ ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ಮಾನ ಮರ್ಯಾದೆ ಹರಾಜಾಗೋದು ನಿಶ್ಚಿತ. ಈಗಾಗಲೇ ರಾಜ್ಯದಲ್ಲಿರ್ತಕ್ಕಂಥ ಶಿಕ್ಷಣ ಸಚಿವರು ಟೀಚರ್ಸ್ ಪೋಸ್ಟ್ ಬಹಳಷ್ಟು ಖಾಲಿ ಇದಾವೆ, ಅವುಗಳು ನಿಮ್ಗೆ ಲೆಕ್ಕಕ್ಕಿಲ್ಲ. ಒಂದು 10-20 ಪ್ರೆಸ್ ನೋಟ್ ಮಾಡಿದ್ರೆ ಹೊರತ ಯಾವುದೂ ಒಂದು ಸರ್ತಿನ ನೀವು ಕಾಲ್ಫಾರ್ಮ್ ಅಂತಕ್ಕಂಥದ್ದನ್ನ ಮಾಡಲೇ ಇಲ್ಲ. ಬರೀ ನೀವು ಪೇಪರ್ದೊಳಗೆ ಹುಲಿ ಆಗ್ಬೇಡ್ರಿ. ನೋಟಿಫಿಕೇಶನ್ ಮಾಡಿ ಆ ನಂತರ ನೀವು ನೋಡ್ರಿ, ನಿಮ್ಮ ಹೆಸರು ತನ್ನಿಂದ ತಾನೇ ಇಡೀ ರಾಜ್ಯ ತುಂಬ ಪ್ರಸಾರ ಆಕತ್ತೆ. ಒಂದ್ಸಾರಿ ನೀವು ಟೀಚರ್ ನೋಟಿಫಿಕೇಶನ್ ಅನ್ನ ಕಾಲ್ ಮಾಡ್ತೀವಿ ಅಂತ ಹೇಳ್ತಾ ಬಂದ 2.5 ವರ್ಷಗಳಾಯ್ತು, ಇನ್ನುವರೆಗೂ ಒಂದ್ ಸಾರಿನೂ ನೋಟಿಫಿಕೇಶನ್ ಆಗಿಲ್ಲ. ಹೇಳ್ತೀರಿ 13,000 ಶಿಕ್ಷಕರನ್ನ ನೇಮಕ ಮಾಡ್ಕೊಂಡಿಬೇಕು. ಆ 13,000 ಶಿಕ್ಷಕರ ನೇಮಕಾತಿ ಆಗಿದ್ದು ಆ ಒಂದು ನೋಟಿಫಿಕೇಶನ್ ಹಣಕಾಸಿನ ಅನುಮೋದನೆ ಸಿಕ್ಕಿದ್ದು ನಿಮ್ಕಿನ್ನ ಮೊದಲಿರ್ತಕ್ಕಂಥ ಒಂದು ಗೌರ್ಮೆಂಟ್ ಇದ್ದಾಗ. ಆದ್ರ ಸಂಪೂರ್ಣವಾಗಿ ನಿಮ್ಮ ಒಂದು ಜವಾಬ್ದಾರಿ, ನಿಮ್ಮ ಒಂದು ಸಚಿವ ಸ್ಥಾನದೊಳಗ ನೇಮಕಾತಿ ಆಗಿದ್ದ ಅಲ್ಲದು. ಇದನ್ನ ಮಾತು ನೀವು ನೆನಪಿಟ್ಕೋರಿ. ಸರಿಯಾದ ರೀತಿ ರಾಜ್ಯದ ಜನತೆ ಇನ್ನು ಮುಂದೆ 2028 ಚುನಾವಣೆಗೆ ನಿಮಗೆ ಸರಿ ಒಂದು ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಬೇಕಂದ್ರೆ ರಾಜ್ಯದೊಳಗಿರ್ತಕ್ಕಂಥ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪೊಲೀಸ್, ಶಿಕ್ಷಣ ಇಲಾಖೆ, FD, SD ಇನ್ನಿತರ ಯಾವುದೇ ಇಲ್ಲ, ಯಾವುದಾದ್ರೂ ಒಂದರ ನೋಟಿಫಿಕೇಶನ್ ಇತ್ತು ಅಂತಂದ್ರೆ ಈ ರೀತಿ ಹೋರಾಟಗಳು ಆಗೋದಿಲ್ಲ. ಯಾಕಂದ್ರೆ ಒಂದು ನೋಟಿಫಿಕೇಶನ್ಗಳು ಇಲ್ಲ ಅಂತಂದಾಗ ಈ ರೀತಿ ಹೋರಾಟಗಳು ಸಾಮಾನ್ಯ ಅಂತ ಹೇಳ್ಬೋದು. ನೋಡ್ರಿ, ರಾಜ್ಯದ ಜನ ಇನ್ನೂ ಹೆಚ್ಚಿಗೆ ರೊಚ್ಚಿಗೇಳಕ ಬಿಡಬ್ಯಾಡ್ರಿ. ಇಲ್ಲ ಅಂತಂದ್ರ ನಿಮ್ಮ ಸರ್ಕಾರಕ್ಕೆ ಕಿತ್ತು ಬರೋದಂತೂ ಗ್ಯಾರಂಟಿ. ನೋಡ್ರಿ, ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ. ರಾಜ್ಯ ಜನತೆ ನೀವು ವಿಚಾರ ಮಾಡಿ, ನೀವು ಒಂದು ಡಿಸಿಷನ್ ತಗೋಬೇಕಾಗಿತ್ತು. ಯಾಕಂದ್ರೆ ನಾವೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಯುವ ಜನತೆ ಶಿಕ್ಷಣ ಕಲಿತ ಕೂತಿರ್ತಕ್ಕಂಥ ಬಹಳಷ್ಟು ಜನ ಅದಾರ. ಒಂದು ನೋಟಿಫಿಕೇಶನ್ಗಳು ಇಲ್ಲ ಅಂತಂದ್ರೆ ಬಹಳಷ್ಟು ಹತಾಶೆ ಆಕತಿ. ಆ ಕಾರಣಕ್ಕಾಗಿ ಒಂದು ಸರಿಯಾದ ನಿರ್ಧಾರವನ್ನು ನಾವು ಈಗ ತಗೊಳ್ಳಿಲ್ಲ ಅಂತಂದ್ರ ಇನ್ನೆಂದೂ ಕೂಡ ಇವರು ಕಾಲ್ಫಾರ್ಮ್ ಮಾಡೋದೇ ಇಲ್ಲ. 5 ವರ್ಷ ಮುಗಿಸ್ತಾರ ಹೊರತ ಯಾವುದೇ ಕಾಲ್ಫಾರ್ಮ್ಗಳು ಮಾಡೋದೇ ಇಲ್ಲ. ಯಾಕಂದ್ರೆ ಲಾಸ್ಟ್ಗೆ ಒಂದು ವರ್ಷದೊಳಗ, ಲಾಸ್ಟ್ ಇನ್ನೊಂದು ವರ್ಷ ಅಥವಾ 6 ತಿಂಗಳಿದ್ದಾಗ ಒಂದು ಬಹಳಷ್ಟು ಒಂದು ನೋಟಿಫಿಕೇಶನ್ ಮಾಡ್ತಾರೋ, ಮಾಡಿ ಅಷ್ಟೊಂದು ಎಲೆಕ್ಷನ್ ಬರ್ತಾವು, ಬಿಟ್ಟು ಹೋಗ್ಬಿಡ್ತಾರ. ಮತ್ತೆ ಆ ನೇಮಕಾತಿಗಳು ನೆನೆಗುದಿಗೆ ಬೀಳ್ತಾವ. ನೀವು ನೇಮಕಾತಿ ಮಾಡತ್ತನಂದ್ರ ಸಂಪೂರ್ಣವಾದ ನೇಮಕಾತಿಯನ್ನ ನಿಮ್ಮ ಅವಧಿಯೊಳಗ ಮಾಡ್ರಿ, ನಿಮಗೂ ಒಳ್ಳೇದಾಕತಿ, ರಾಜ್ಯದ ಯುವ ಜನತೆಗೂ ಒಳ್ಳೇದಾಕತಿ. ಇದೊಂದು ಸಂದೇಶ ನಿಮ್ಗೆ. ನಿನ್ನೆ ಆಗಿರ್ತಕ್ಕಂಥ ಹೋರಾಟ ಇನ್ನು ಮುಂದುವರಿಬೇಕಂದ್ರ ಅಥವಾ ಮುಂದುವರಿಬಾರ್ದು ಅಂತಂದ್ರ ಆ ಎಲ್ಲ ವಿಚಾರಧಾರೆಗಳನ್ನ ತಿಳ್ಕೋರಿ, ನೋಡ್ರಿ, ನೋಟಿಫಿಕೇಶನ್ ಮಾಡಲೇಬೇಕು ಅಂತೇಳಿ ಕಡ್ಡಾಯವಾಗಿ ಹೇಳ್ತೀವಿ. ಇದಿಷ್ಟು ವಿಷಯ ಹೇಳ್ಬೇಕಾಗಿತ್ತು, ಹೇಳೈತಿ. ಬಹಳಷ್ಟು ಕಲ್ತಿರ್ತಕ್ಕಂಥ ಜನಗಳ ಸಂಖ್ಯೆ ಐತಿ, ಆದ್ರ ಅದಕ್ಕೆ ಸರಿಯಾದ ರೀತಿ ವ್ಯಾಲ್ಯೂ ಸಿಗ್ತಾ ಇಲ್ಲ. ಶಿಕ್ಷಣವನ್ನ ಕಲ್ತಿರ್ತಕ್ಕಂಥವ್ರು ಬೇಸತ್ತ ಎಷ್ಟೋ ಜನ ಧಾರವಾಡದೊಳಗ ಒಬ್ಬರು ಅಥವಾ ಇಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಉದಾಹರಣೆಗಳು ಕೂಡ ಅದಾವ. ನೀವು ಈಗ ಕಾಲ್ಫಾರ್ಮ್ ಮಾಡ್ತೀರಿ, ಆ ಕಾಲ್ಫಾರ್ಮ್ ಮಾಡ್ತೀರಿ ಅಂತೇಳಿ ಪೇಪರ್ದೊಳಗೆ ಸ್ಟೇಟ್ಮೆಂಟ್ ಕೊಡ್ತಾ ಹೋದ್ರೆ ಹೊರತ ಯಾವುದೇ ಒಂದು ಕಾಲ್ಫಾರ್ಮ್ಗಳನ್ನ ಮಾಡಲೇ ಇಲ್ಲ. ನಿಮ್ಗ ಈ ಒಂದು ರಾಜ್ಯದ ಜನತೆಯ, ಯುವ ಜನತೆಯ ಶಾಪ ತಟ್ಟೇ ತಟ್ಟತಿ. 2028ಕ್ಕ ನಿಮ್ಗೆ ಈ ಒಂದು ಯುವ ಜನತೆ ಸರಿಯಾದ ಪಾಠವನ್ನ ಕಲಿಸತಿ ಅಂತಕ್ಕಂಥ ನಂಬಿಕೆ ಐತಿ. ನೋಡ್ರಿ, ವಿಚಾರ ಮಾಡ್ರಿ, ಕಾಲ್ಫಾರ್ಮ್ ಮಾಡ್ರಿ. ಇದಿಷ್ಟು ವಿಷಯ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.